Thanks ಹೇಳ್ಬೇಕಾರದು Prestige apartment 19th ಫ್ಲೋರ್ಗೆ, Chikkanna ಫ್ಲಾಟ್ಗೆ. ಯಾಕಂದ್ರೆ ಅಲ್ಲಿ ಶುರುವಾದಂಥ ಕತೆ. ಚಂದ್ರಮೋಹನ್ ಅವ್ರು ಬಂದರು, ಅವ್ರಿಗೆ ಕತೆ ಹೇಳಿದ್ರು. ಅಲ್ಲಿಂದ ನಮ್ಮ ರಾಜಶೇಖರ್ ಬಂದರು, ಸಂಭಾಷಣೆ ಮತ್ತು ಸ್ಕ್ರೀನ್ ಪ್ಲೇ ಡಾಕ್ಟರ್ ಸೂರ್ಯ ಅವರು, ಹಾಗೆ ಸಾಕಷ್ಟು ಜನ ಸ್ನೇಹಿತರು, ಉಮಾಪತಿ ಸರ್ ಬಂದರು. ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಏನೋ ಮಾಡ್ತಾರೆ ನೋಡೋಣ ಅಂದರು. ನಾವು ಕೈ ಜೋಡ್ಸೋಣ, ನಮ್ಮ ಹುಡುಗರು ಬೆಳಿಬೇಕು, ನಮ್ಮ Chikkanna ಬೆಳಿಬೇಕು ಅಂತ ಅವ್ರಿಗೆ ಸಾಥ್ ಕೊಟ್ಟರು. ಅಲ್ಲಿಂದ ನಡೀತು ನಡೀತು ಬೆಳವಣಿಗೆ, ಸಾಕಷ್ಟು ಪ್ರೆಸ್ ಮೀಟ್ಗಳಾಯಿತು, ಸಿನಿಮಾ ಮಾಡಿದ್ವಿ. ತಂತ್ರಜ್ಞರ ಬಗ್ಗೆ thanks ಹೇಳಬೇಕು. ನಮ್ಮ ಸಿನಿಮಾಟೋಗ್ರಾಫರ್ ಆಗಿರ್ಬೋದು, ArjunJanya ಬಿಗ್ ಹಿಟ್ ಕೊಟ್ಟರು, ಅದೊಂದು ಇನ್ವಿಟೇಷನ್ ಸಾಂಗ್ ನಮ್ಮ ಸಿನಿಮಾಗೆ. ಮತ್ತು ನಮ್ಮ ಕೆ.ಎಂ. ಪ್ರಕಾಶ್ ಎಡಿಟರ್ ಆಗಿರ್ಬೋದು, ಎಲ್ಲೂ ಬೋರ್ ಆಗ್ದಂಗೆ ಅವ್ರು ಎಡಿಟ್ ಮಾಡಿದ್ರು. ಅಂದರೆ ಒಂದು ಸಿನಿಮಾ ಅನ್ನೋದು ಒಂದು ಹಾಳಲ್ಲಿ ಶುರು ಆಗುತ್ತೆ, ಅಲ್ಲಿಂದ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಬಂದು ಕೆಲಸ ಮಾಡಿದಾಗ ಒಂದೊಂದು ಕಲರ್ ಬದಲಾವಣೆ ಆಗ್ತಾ ಹೋಗುತ್ತೆ. ಆ ಕಲರ್ನ ತುಂಬಿ ಜನಗಳಿಗೆ ರೀಚ್ ಮಾಡಿಸೋದು ಕಲಾವಿದರು. ಅದು ಅಷ್ಟು ಚೆನ್ನಾಗಿ ನಮ್ಮ Chikkanna ಆಗಿರ್ಬೋದು, Malaika ಆಗಿರ್ಬೋದು, ಮತ್ತು ಎಲ್ಲ ಕಲಾವಿದ್ರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಥಿಯೇಟರ್ ಎಷ್ಟೋ ಥಿಯೇಟರ್ ವಿಸಿಟ್ ಹೋಗಿದ್ವಿ, ಎಲ್ಲ ಕಡೆ ತುಂಬ ಖುಷಿ ಆಗ್ತಿತ್ತು. ಯಾಕೆಂದರೆ ನಾವೇನೇ ವರ್ಕ್ ಮಾಡಿದ್ರು ನಮ್ಮ ನಮ್ಮ ಶ್ರಮ ನಮ್ಮ ನಿರ್ಮಾಪಕರಿಗೆ ನಮಗೆ ಎಲ್ರಿಗೂ ಗೊತ್ತಿರುತ್ತೆ, ಯಾರ್ಯಾರು ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ, ಎಫರ್ಟ್ ಹಾಕಿದ್ದಾರೆ ಅಂತ. ಆದರೆ ನಮ್ಗೆ ಎಫರ್ಟ್ಗೆಲ್ಲ ತುಂಬ ತೃಪ್ತಿ ಸಿಗೋದು ಅಲ್ಲಿ ಜನಗಳು ಚಪ್ಪಾಳೆ ಹೊಡಿಬೇಕಾದ್ರೆ, ಕ್ಲಾಪ್ಸ್, ಮತ್ತು ಅವರು ವಿಷಲ್ಲು, ಫ್ಯಾಮಿಲೀಸ್, ಮಕ್ಕಳು ನಗ್ತಾ ಇರ್ತಾರೆ, ಇಡೀ ಥಿಯೇಟರ್ ನಗ್ತಾನೆ ಇರ್ತಾರೆ, ನಗ್ತಾನೆ ಇರ್ತಾರೆ. ಅದು ನೋಡಿ ತುಂಬ ಆ್ಯಸ್ ಎ ಡೈರೆಕ್ಟರ್ ನನಗಂತೂ ತುಂಬ ಖುಷಿ ಆಗ್ತಿತ್ತು. ಸೊ thanks ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ, ಹಾಗೆ ಮತ್ತು ಪ್ರತಿಯೊಬ್ಬರು ಏನನ್ನ ನಮಗೆ ಪ್ರಮೋಷನ್ಗೆ ಸಪೋರ್ಟ್ ಮಾಡಿದ್ರಿ. ಆಮೇಲೆ ಮೊದಲನೇದಾಗಿ ಉಮಾಪತಿ ಸರ್ ಮತ್ತು ಸ್ಮಿತಾ ಮೇಡಮ್, ನಿಮಗೆ ತುಂಬ thanks, ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದು ನಮ್ಮ ಸಿನಿಮಾಗೆ. ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಮತ್ತು ಯಾರು ಹೇಳೋದು, ಅಷ್ಟು ಜನ ಇದ್ರು ಹೇಳ್ತಾರೆ. Chikkanna ಎಕ್ಸ್ ನೀವು ಹೇಳ್ತೀರಾ? Okay, Chikkanna especially.
Chikkanna pen paper ಇಸ್ಕೊಂಡು ದೊಡ್ಡ ಲಿಸ್ಟೇ ಬರ್ಕೊಂಡಿದ್ದಾರೆ thank you ಹೇಳೋದಕ್ಕೆ.
ಇಲ್ಲ, ಅವ್ರು ಹೇಳಲೇಬೇಕು, ಯಾಕೆಂದ್ರೆ ಅವ್ರು ಮನೆ ಮನೆಗೆ ಹೋಗು ಹೇಳ್ಬೇಕಾಗ್ತದೆ. ಇವತ್ತು ಸ್ಟಾರ್ಟ್ ಮಾಡಿದ್ರು ಅವರು, karnataka ದ ಎಲ್ಲ ಮನೆ ಮನೆಗೆ ಹೋಗು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಜನ ಅಷ್ಟು ಚೆನ್ನಾಗಿ ಅವ್ರನ್ನ ಪ್ರೀತಿಸ್ತಿದ್ದಾರೆ, ಅಷ್ಟು ಚೆನ್ನಾಗಿ ರಿಸೀವ್ ಮಾಡ್ಕೊತಿದ್ದಾರೆ. ಗಾರೆಯಿಂದ ತಾರೆ ಅಂತ ನಾನು ಎಲ್ಲ ಒಂದು ಕಡೆ ಅವತ್ತು ಫ್ಲೋನಲ್ಲಿ ಬಂತು, ಅದು ಇವತ್ತು ದೊಡ್ಡ ಮಟ್ಟದಲ್ಲಿ ಟ್ರೆಂಡ್ ಆಗಿದೆ. ಅದೇ ನೆಕ್ಸ್ಟ್ ಟೈಟಲ್ ಆಗಿ ಸಿನಿಮಾ ಬಂದ್ರು ಬರ್ಬೋದು. ಉಮಾಪತಿ ಸರ್, ಒಂದು ಟೈಟ್ಲ್ ಯಾವುದಕ್ಕೂ ರಿಜಿಸ್ಟರ್ ಮಾಡಿಸಿ ನಮಗೆ ಅವಕಾಶ ಕೊಡಿ, ಸಿನಿಮಾ ಮಾಡೋಣ. ಮತ್ತೆ Chikkanna ಆ್ಯಸ್ ಎ ಫ್ರೆಂಡ್ ತುಂಬ ಖುಷಿ ಆಗುತ್ತೆ. ಈ ದಿನಕ್ಕೋಸ್ಕರ ನೀವು ಕಾದಿದ್ದು, ನೀವು ಕಷ್ಟಪಟ್ಟಿದ್ದು, ನೀವು ಮುನ್ನುಗ್ಗಿದ್ದು, ನೀವು ಅನುಭವಿಸಿದ್ದು ಎಲ್ಲ ನಾನು ಜೊತೆಲಿದ್ದು ನೋಡಿದ್ದೀನಿ. ನಿಮ್ಗೆ ಒಳ್ಳೇದಾಗಲಿ, ಮುಂದೆನೂ ಇದಕ್ಕಿನ್ನ ದೊಡ್ಡ ಮಟ್ಟದಲ್ಲಿ ಒಳ್ಳೇದಾಗ್ತಿರ್ಲಿ Chikkanna. ಆ್ಯಸ್ ಎ ಫ್ರೆಂಡಾಗಿ ನಾನು ನಿಮ್ಗೆ ವಿಶ್ ಮಾಡ್ತೀನಿ.